ಫಸ್ಟ್ ಟೈಮ್ ಈ ರೀತಿ ಕುಕ್ಕರಲ್ಲಿ ಚಿಕನ್ ಫ್ರೈ ಮಾಡಿ ಗ್ರೇವಿ ಮಾಡಿದ್ದೇನೆ, ತುಂಬ ಸಖತ್ತಾಗಿ ಬಂದಿದೆ. ಇನ್ನು ಮುಂದೆ ಇದೇ ರೀತಿ chicken ಮಾಡುವ ಅಂತ ಅನಿಸ್ತಾ ಉಂಟು. ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡ್ತೇನೆ, ಬನ್ನಿ ಶುರು ಮಾಡುವ.
ಇಲ್ಲಿ ನಾನು ಒಂದು ಕೆ ಜಿ chicken ತಗೊಂಡಿದ್ದೆ, ಇದು ಟೈಸನ್ chicken. ಈಗ ಕುಕ್ಕರಿಗೆ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ, ಹಾಗೆಯೇ ಸ್ವಲ್ಪ ಎಣ್ಣೆ. ತುಪ್ಪ ಬಿಸಿಯಾಗುವಾಗ ಹೋಲ್ ಸ್ಪೈಸಸ್ ನಿಮ್ಮ ಹತ್ರ ಎಂತ ಉಂಟು ಅದನ್ನು ಹಾಕಿಬಿಡಿ. ಚಕ್ಕೆ ಮತ್ತು ಲವಂಗ, ಹೂವು ಎಲ್ಲ ಒಂದೊಂದು ಹಾಕಿಬಿಡಿ. ನಾನಿಲ್ಲಿ ಒಂದು ಮೊಗ್ಗು, ಎರಡು ಎರಡು ಪೀಸ್ ಚಕ್ಕೆ, ಒಂದು ಎರಡು ಲವಂಗ ಏಲಕ್ಕಿ ಹಾಕಿದ್ದೇನೆ. ಲವಂಗ ಇಲ್ಲ ನನ್ನ ಹತ್ರ, ನಿಮ್ಮ ಹತ್ರ ಲವಂಗ ಇದ್ದರೆ ಲವಂಗ ಕೂಡ ಹಾಕ್ಕೊಳ್ಳಿ. ಈ ಸ್ವಲ್ಪ ಬಿಸಿಯಾಗುವಾಗ ಒಂದು ಮೂರು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡುವ. ಈರುಳ್ಳಿ ಒಳ್ಳೆ ಫ್ರೈ ಆಗಬೇಕು, ಅಷ್ಟೊತ್ತು ನಾವೊಂದು ಮಸಾಲೆ ರೆಡಿ ಮಾಡುವ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೊಂದು ನಾಲ್ಕು ಕಾಯಿಮೆಣಸು, ಒಂದು ಟೊಮೆಟೊ. ಈಗ ಟೊಮೆಟೊಗೆ ರೇಟ್ ಜಾಸ್ತಿ ಅಲ್ಲ, ಒಂದು ಸಾಕು. ರೇಟ್ ಕಡಿಮೆ ಇರುವಾಗ ಬೇಕಾದರೆ ಎರಡು ಹಾಕುವ. ನಂತರ ಒಂದು ಒಂದು ಸ್ಪೂನಷ್ಟು ಕಾಳು ಮೆಣಸು, ಒಂದು ನಾಲ್ಕು ಗೋಡಂಬಿ, ಒಂದು ಅರ್ಧ ಸ್ಪೂನು ಗಸಗಸೆ, ಹಾಗೆಯೇ ಒಂದು ಒಂದು ಕಪ್ಪಷ್ಟು, ಸಣ್ಣ ಕಪ್ಪಲ್ಲಿ ಒಂದು ಒಂದು ಕಪ್ಪಷ್ಟು ಮೊಸರು. ಇದನ್ನು ಗ್ರೈಂಡ್ ಮಾಡಿ ತರುವ. ಅಷ್ಟೊತ್ತಿಗೆ ಇಲ್ಲಿ ಈರುಳ್ಳಿ ಸಾಧಾರಣ ಫ್ರೈ ಆಗಿದೆ. ಈಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದರ ಸ್ವಲ್ಪ ಹಸಿ ವಾಸನೆ ಹೋಗಲಿ. ಈಗ ಇದಕ್ಕೆ ನಾವು ಗ್ರೈಂಡ್ ಮಾಡಿದಂಥ ಮಸಾಲ ಪೇಸ್ಟ್ ಉಂಟಲ್ಲ, ಮೊಸರು ಎಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡುವ. ಇದು ಸ್ವಲ್ಪ ಮಸಾಲೆ ಫ್ರೈ ಆಗಲಿ ಸ್ವಲ್ಪ. ಇದಕ್ಕೆ ಗ್ರೈಂಡ್ ಮಾಡುವಾಗ ನೀರು ಹಾಕ್ಲಿಕ್ಕಿಲ್ಲ ಆಯ್ತಾ, ನಾನು ನೀರು ಹಾಕಲಿಲ್ಲ, ಅದು ಟೊಮೆಟೊ ಮತ್ತು ಮೊಸರೇ ನೀರಾಗ್ತದೆ ನೋಡಿ, ಇಷ್ಟು ನೀರಾಗಿದೆ. ನೀರು ಹಾಕಿದರೆ ಮತ್ತೆ ಬೊಲ್ಲ, ನೀರು ಹಾಕ್ಲಿಕ್ಕಿಲ್ಲ. ಈಗ ಮಸಾಲೆ ಕುದಿಲಿಕ್ಕೆ ಶುರುವಾಗುವಾಗ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಒಂದು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್, ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಹುಡಿ. ಸ್ವಲ್ಪ ಹೊತ್ತು ಇದನ್ನು ಒಳ್ಳೆ ಫ್ರೈ ಮಾಡುವ.
ಮಸಾಲೆ ಎಲ್ಲ ಒಳ್ಳೆ ಕುದಿಯಿತು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ನೋಡಿ, ಮಸಾಲೆ ಸಾಧಾರಣ ಗಟ್ಟಿ ಆಗ್ತಾ ಬಂತಲ್ವ. ಈಗ ಇದಕ್ಕೆ ಕಟ್ ಮಾಡಿಟ್ಟಂಥ ಚಿಕನನ್ನು ಆ್ಯಡ್ ಮಾಡುವ. ಒಂದೆರಡು ನಿಮಿಷ ಮಸಾಲೆಯಲ್ಲಿ ಇದನ್ನು ಮಿಕ್ಸ್ ಮಾಡುವ. ನೋಡಿ, ಮಸಾಲೆ ತುಂಬ ಗಟ್ಟಿಯಾಗಿದೆ. ಈಗ ಇದಕ್ಕೆ ಮಿಕ್ಸಿ ತೊಳೆದಂತೊಂದು ಕಾಲು ಕಪ್ ಅಥವಾ ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸುವ. ಈಗ ಇದನ್ನು ಬೇಯಲಿಕ್ಕೆ ಎಷ್ಟು ಬೇಕು ಅಷ್ಟು ವಿಸಿಲ್ ಬರಿಸಬೇಕು. ನಾನು ಇದರಲ್ಲಿ ಮೂರು ವಿಸಿಲ್ ಬರಿಸ್ತೇನೆ. ನೀವು ಮೆದು ಕೋಳಿ ಆದರೆ ನಿಮಗೆ ಗೊತ್ತಿರ್ಬೋದು, ಒಂದು ಎರಡು ಎಷ್ಟು ಅಂತ ನೋಡಿಕೊಂಡು ವಿಸಿಲ್ ಬರಿಸಿ ಬರಿಸಿ. ಈಗ ಚಿಕನನ್ನು ಬೇಯಲಿಕ್ಕಿಟ್ಟ ನಂತರ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ತುಪ್ಪ, ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕಿ ಒಳ್ಳೆ ಫ್ರೈ ಮಾಡುವ. ನೋಡಿ, ತೆಂಗಿನ ತುರಿ ಒಳ್ಳೆ ಫ್ರೈ ಆಯಿತು. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗೆ ಆಗಲಿ. ನೆಕ್ಸ್ಟ್ ಒಂದು ಮಿಕ್ಸಿ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡಿದರೆ ಆಯಿತು. ಈಗ ನೋಡಿ, ತೆಂಗಿನಕಾಯನ್ನು ನೈಸಾಗಿ ಗ್ರೈಂಡ್ ಮಾಡಿ ತಂದೆ. ಈಗ ಇಲ್ಲಿ chicken ಬೆಂದು ಕುಕ್ಕರ್ ತಣ್ಣಗೆ ಆಗಿದೆ. ಈಗ ಇದಕ್ಕೆ ಗ್ರೈಂಡ್ ಮಾಡಿದ ತೆಂಗಿನಕಾಯನ್ನು ಸೇರಿಸಿ ಒಳ್ಳೆ ಕುದಿಸುವ, ಮಿಕ್ಸ್ ಬರಿಸುವ. ಸ್ವಲ್ಪ ಗಟ್ಟಿಯಾಗುವವರೆಗೆ ಇದನ್ನು ಬೇಯಿಸುವ. ಒಳ್ಳೆ ಥಿಕ್ನೆಸ್ ಬೇಕು ಅಂತಾದರೆ ಒಳ್ಳೆ ತಿಕ್ಕಾಗುವವರೆಗೂ ಕುದಿಸಿದ್ರೆ ಆಯಿತು. ಇಲ್ಲಾಂದರೆ ಗ್ರೇ ಸ್ವಲ್ಪ ಗ್ರೇವಿಯೇ ಬೇಕು ಅಂತಾದರೆ ಸ್ವಲ್ಪ ಕುದಿಯುವಾಗಲೇ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ನೋಡಿ, ನಾನೀಗೆ ಒಳ್ಳೆ ಕುದಿ ಬರಿಸಿದ್ದೇನೆ. ಇಷ್ಟು ತಿಕ್ಕಾಗುವವರೆಗೂ ಬಿಟ್ಟಿದ್ದೇನೆ. ಇನ್ನಿದು ಸ್ವಲ್ಪ ಗ್ರೇವಿ ಗ್ರೇವಿ ಇದ್ದರೆ ಊಟಕ್ಕೂ ಅನ್ನಕ್ಕೂ ಆಗ್ತದೆ, ಬೇರೆ ಎಂತ ತಿನ್ನೋದಾದರೂ ಈ ರೀತಿ ಒಳ್ಳೇದಾಗ್ತದೆ. ಅದಕ್ಕೆ ಇಷ್ಟಕ್ಕೆ ಗ್ಯಾಸ್ ಆಫ್ ಮಾಡ್ತೇನೆ. ನಿಮಗೆ ಬೇಕಾದರೆ ಮೇಲಿಂದ ಕೊತ್ತಂಬರಿ ಸೊಪ್ಪು ಉದುರಿಸ್ಬೋದು. ಸ್ವಲ್ಪ ತಣ್ಣಗಾಗುವಾಗ ಇನ್ನೂ ಕೂಡ ಇದು ತಿಕ್ಕಾಗ್ತದೆ, ಯಾಕೆಂದರೆ ಮೊಸರು ಕ್ಯಾಶು ಎಲ್ಲ ಹಾಕಿದೇವಲ್ಲ ಹಾಗೆ.
ಹೇಗಾಯಿತು ನೋಡಿದಿರಲ್ಲ, ಹೊಸ ರೀತಿಯಲ್ಲಿ ಮಸಾಲೆ ಹಾಕಿ ಹೊಸ ರೀತಿಯಲ್ಲಿ ಮಾಡಿದಂಥ chicken gravy ಮುದ್ದೆಗಂತೂ ಸಖತ್ತಿತ್ತು, ಅನ್ನಕ್ಕೂ ಸೂಪರ್ ಆಗ್ತದೆ.